ಹಲೋ ಪ್ರಿಯ ಸ್ನೇಹಿತರೆ, Siddhi shri channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಸುರಗಿರಿ ಬೆಟ್ಟದಲ್ಲಿ ತಾಯಿ ಭುವನೇಶ್ವರಿ ದೇವಿ ಬಹಳ ವರ್ಷದಿಂದ ನೆಲೆ ನಿಂತು ಭಕ್ತರ ಕಷ್ಟ ನಷ್ಟಗಳನ್ನು ನಿವಾರಿಸುತ್ತಾ ಎಲ್ಲರ ಆರಾಧ್ಯ ದೈವವಾಗಿ, ವಿಶೇಷವಾಗಿ ಅಲ್ಲಿ ಅಂಬಲಿ ಪ್ರಸಾದ ಮಹಿಮೆ ಭಾಳ ಐತಿ. ಇದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದಲ್ಲಿ ಸುರಗಿರಿ ಬೆಟ್ಟದಲ್ಲಿ ಭುವನೇಶ್ವರಿ ದೇವಿ ಸನ್ನಿಧಾನದಾಗ ಸಿಗುವ ಅಂಬ್ಲಿ ಪ್ರಸಾದ ಅಮೃತ ಇದ್ದಂಗೆ ಐತಿ. ಆ ಅಮೃತದ ಬಗ್ಗೆ ಒಂದಿಷ್ಟು ನಿಮಗೆ ವಿಡಿಯೋದನ್ನು ಹಾಕಿದ್ದೀನಿ. ಎಷ್ಟೋ ಜನ ಭಕ್ತಾದಿಗಳು ಆ ಒಂದು ಅಮೃತದ ಬಗ್ಗೆ, ಆ ಅಂಬ್ಲಿಯ ಬಗ್ಗೆ ಎಷ್ಟೋ ಜನ ಹೇಳಿದ್ದಾರೆ ಭಕ್ತಾದಿಗಳು. ಈ ಅಮೃತವಿದ್ದಂಥ ಅಂಬಲಿಯನ್ನು ಸೇವನೆ ಮಾಡಿದ್ರೆ ನಮ್ಮ ಮೈಯಲ್ಲಿರೋ ರೋಗಗಳು ಮಾಯವಾಗ್ತಾವೆ. ಮಕ್ಕಳಾಗ್ಲಾದವ್ರಿಗೂ ಆ ಒಂದು ತಾಯಿಯ ಆಶೀರ್ವಾದದಿಂದ ಒಡಲು ತುಂಬತತಿ. ದೇವರ ಸನ್ನಿಧಾನದಲ್ಲಿ ಸಿಗುವ ಅಂಬ್ಲಿ ಪ್ರಸಾದಕ್ಕೆ ಭಕ್ತರು ಸಾಲ ಸಾಲಗಟ್ಟಿ ದಿನಗಟ್ಟಲೆ ಕಾಯ್ದು ಸಂಕಲ್ಪವನ್ನು ಮಾಡಿಕೊಂಡು ತಾಯಿ ಭುವನೇಶ್ವರಿ ದೇವಿ ಕ್ಷೇತ್ರದ ದರ್ಶನವನ್ನು ಪಡ್ಕೊಂಡು ಪ್ರತಿ ಶುಕ್ರವಾರ ದೇವಿ ಆರಾಧನೆ, ಪೂಜೆ, ಮಂತ್ರ ಪಠನೆ, ಅಭಿಷೇಕ ನಡೀತದೆ. ಸುಮಾರು 40,000ದಿಂದ 1 ಲಕ್ಷದವರೆಗೆ ಸಹಸ್ರಾರು ಭಕ್ತರು ಪ್ರತಿ ಶುಕ್ರವಾರ ಬಂದು ಈ ತಾಯಿ ಸನ್ನಿಧಿಯೊಳಗೆ ಒಂದು ಅಂಬ್ಲಿ ಔಷಧಿಯನ್ನು ಕುಡಿದು ಹೋಗ್ತಾರಂತ ಹೇಳ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ದೇವಿಯ ಅಮೃತದ ಔಷಧಿ ಅಂಬಲಿ ಸೇವನೆ ಮಾಡಿದ್ರೆ ಎಲ್ಲ ರೋಗಗಳು ಗುಣಮುಖವಾಗ್ತವೆ ಎಂಬ ಭಕ್ತರ ನಂಬಿಕೆ ಬಹಳ ಅಗಾಧವಾದದ್ದೈತಿ. ಎಲ್ಲರೂ ವೈದ್ಯರ ಪ್ರಯತ್ನ ಕೈಮೀರಿ ಹೋದಾಗ ದೇವರ ಕಡೆಗೆ ಸಮಾಜದಲ್ಲಿನ ಎಲ್ಲ ಭರವಸೆ ಕೈ ಕೊಟ್ಟಾಗ ದೇವರ ಪಾದ ಒಂದೇ ಗತಿ ಎಂಬಂತೆ ಎಲ್ಲ ನೊಂದ ಭಕ್ತರಿಗೆ ಭುವನೇಶ್ವರಿ ದೇವಿ ಆಸರಾಗ್ಯಾಳ. ಆ ಕುಂದರಗಿ ಗ್ರಾಮದ ಸುರಗಿರಿ ಬೆಟ್ಟದಲ್ಲಿ ನೆಲೆಸಿರುವ ಭುವನೇಶ್ವರಿ ದೇವಿ ಭಕ್ತರ ಕಲ್ಪ ತರುವಾಗ್ಯಾಳ ಅಂತ ಹೇಳ್ಬೋದು. ಇಲ್ಲಿನ ವಿಶೇಷತೆ ಏನಂದ್ರೆ ಭುವನೇಶ್ವರಿ ದೇವಿ ಗರ್ಭಗುಡಿ ಒಳಗೆ ವಿದ್ಯುತ್ ಬಳಸುವಂತಿಲ್ಲ. ಇದುವರೆಗೆ ಆ ಒಂದು ನಾವೆಲ್ಲರೂ ಕರೆಂಟಿನ ದೀಪವನ್ನು ನೋಡಿವಲ್ಲ, ಈ ಕರೆಂಟಿನ ದೀಪಗಳನ್ನು ಬಳಸುವಂತಿಲ್ಲ. ಈ 20 ವರ್ಷಗಳ ಹಿಂದಿನಿಂದನೂ ಕೂಡ ಆ ತಾಯಿಯ ಸನ್ನಿಧಿಯ ಗರ್ಭಗುಡಿ ಒಳಗೆ ಲೈಟನ್ನು ಉರಿಸಿಲ್ಲ. ಬರೀ ಏನೇ ಇದ್ದರೂ ಅಲ್ಲಿ ಒಳ್ಳೆಣ್ಣೆ ದೀಪವನ್ನು ಉರಿಸ್ಯಾರ. ಇದುವರೆಗೂ ಗರ್ಭಗುಡಿ ಒಳಗೆ ಲೈಟ್ ಇರುವುದಿಲ್ಲ. ದೀಪದ ಜ್ಯೋತಿಯಿಂದ ಭುವನೇಶ್ವರಿ ದೇವಿ ಮೂರ್ತಿಗೆ ಬೆಳಕು ಬೀಳ್ತದೆ. ಮತ್ತು ಭುವನೇಶ್ವರಿ ದೇವಿ ಪೂಜೆ ಸಂದರ್ಭದಲ್ಲಿ ಗುಡಿಯ ಹೊರಗೆ ಇದ್ದಂಥ ವಿದ್ಯುತ್ ಲೈಟ್ಗಳನ್ನು ಬಂದ್ ಮಾಡ್ತಾರೆ. ಈ ಹಾವಿನ ರೂಪದಲ್ಲಿ ದೇವಿ ನೆಲೆ ನಿಂತಾಳ ಅನ್ನುವ ಈ ದೇವಿಯ ಮೂರ್ತಿಯನ್ನು ಒಬ್ಬರು ಹೆಣ್ಮಗಳು ಕೆತ್ತಾರಂತ, ಬಾಲ್ಯ ಹೆಣ್ಣು ಮುತ್ತೈದೆಯರು ಕೆತ್ತಾರ.
ಈ ನೊಂದ ಭಕ್ತರಿಗೆ ಇಲ್ಲಿ ಅಂಬ್ಲಿ ಪ್ರಸಾದ ಕೊಡ್ಲಾಗ ಈ ಅಂಬ್ಲಿ ಔಷಧವಿದ್ದಂತೆ ಯಾವುದೇ ಕಾಯಿಲೆ ಮಹಾಮಾರಿ ಬಂದರೂ ಅಂಬ್ಲಿ ಸೇವಿಸಿದ್ರೆ ವಾಸಿ ಆಗ್ತೈತೆ ಅಂತ ಹೇಳಿ ಒಂದು ನಂಬಿಕೆ. ಮಕ್ಕಳಾಗದವರು ಇಲ್ಲಿ ಆಂಜನೇಯ ದೇವರಿಗೆ ಸಂಕಲ್ಪದಿಂದ ಕಂಕಣ ಕಟ್ಟೋದ್ರಿಂದ ಮಕ್ಕಳಾಗೋದು, ಮದುವೆ ಆಗದವರಿಗೆ ಮದುವೆ ಆಗ್ತಾವೆ. ಅಂಬ್ಲಿ ಸೇವೆಯಿಂದ ಭಕ್ತರ ಎಲ್ಲ ಬೇಡಿಕೆ ಈಡೇರ್ತವೆ ಎಂಬ ಭಕ್ತರ ಬಲವಾದ ನಂಬಿಕೆ. ಸುಮಾರು ಈ ಕುಂದರಗಿ ಭುವನೇಶ್ವರಿ ಗ್ರಾಮದಲ್ಲಿ ಕಳೆದ 20 ವರ್ಷಗಳಿಂದ ದೇವಸ್ಥಾನದಲ್ಲಿ ಭುವನೇಶ್ವರಿ ಪವಾಡ ನಡೆಯುತ್ತಾ ಬಂದೈತಿ. ಪ್ರತಿ ಶುಕ್ರವಾರ ದೇವಿ ಸನ್ನಿಧಿಗೆ ಸಹಸ್ರಾರು ಭಕ್ತರು ಬರ್ತಾರೆ. ಭುವನೇಶ್ವರಿ ದೇವಿ ಬೇಡಿಕೆಯ ಭಕ್ತರ ಕಲ್ಪತರು ಅಂತ ಎಂಬಂತೆ ಎಲ್ಲ ಹರಕೆ ಈಡೇರಿಸ್ತಾಳ ಅನ್ನೋ ಒಂದು ನಂಬಿಕೆ ಐತಿ. ಇನ್ನು ಇಲ್ಲಿ ಅಂಬ್ಲಿ ಪ್ರಸಾದ ಯಾವುದಾದ್ರೂ ಪರಿಶುದ್ಧತೆ ಪಾವಿತ್ರ್ಯತೆ ಇದೆ. ನದಿ ನೀರನ್ನು ತಂದು ಕೇವಲ ಉಪ್ಪು ಹಿಟ್ಟಿನಿಂದ ಅಂಬ್ಲಿ ತಯಾರು ಮಾಡ್ತಾರೆ. ಅಂಬ್ಲಿ ಮಾಡೋದು ಒಬ್ಬರೇ ಒಬ್ಬರ ಮನೆಯಿಂದ, ಅದು ರಾಮಣ್ಣ ಮುದುಕಣ್ಣವರೆಂಬವರ ಮನೆಯಿಂದ ಮಾತ್ರ. ಬೇರೆಯವರ ಮನೆಯವರು ಮಾಡಿದ ಅಂಬ್ಲಿ ನಡೆಯುವುದಿಲ್ಲ. ಅಂಬ್ಲಿ ಮಾಡಿ ಅದನ್ನು ದೇವಿ ಮುಂದೆ ಇಟ್ಟು ಪೂಜೆ ಮಾಡಿದ ನಂತರ ಆ ಅಂಬ್ಲಿಗೆ ಒಂದು ವಿಶೇಷವಾದ ಶಕ್ತಿ ಬರ್ತೈತೆ, ಆ ತಾಯಿ ಆಶೀರ್ವಾದ ಸಿಗ್ತೈತಿ. ಭಕ್ತರಿಗೆ ಹತ್ತಿ ಎಲೆ ಮೂಲಕ ಪ್ರಸಾದ ರೂಪದಲ್ಲಿ ಈ ಒಂದು ಅಂಬ್ಲಿ ಔಷಧಿಯನ್ನು ನೀಡಿದ್ರೆ ಸರ್ವ ರೋಗಗಳು ನಿವಾರಣೆ ಆಗ್ತಾವ ಅನ್ನೋದು ನಂಬಿಕೆ ಐತಿ. ಆದ್ರೆ ದೇವಿ ಮುಂದಿನ ಪೂಜೆ ಮಾಡಿದಾಗ ಅಂಬ್ಲಿ ಔಷಧಿ ರೂಪವಾಗಿ ಪಡಿತೈತಿ. ಯಾಕಂತಂದ್ರೆ ಆ ದೇವಿ ಮುಂದೆ ಇಟ್ಟು ಪೂಜೆ ಮಾಡಿದ ನಂತರ ಅದಕ್ಕೊಂದು ಶಕ್ತಿ ಬರ್ತೈತಿ. ಆ ನಂತರ ದೇವಿಗೆ ಹರಕೆ ಹೇಳಿ ಸಂಕಲ್ಪನೆ ಮಾಡಿಕೊಂಡು 5 ವಾರದಲ್ಲಿ ಹರಕೆ ಈಡೇರ್ತದೆ. ಆಗ ಭಕ್ತರ ದೀನ ನಮಸ್ಕಾರ, ಉರುಳು ಸೇವೆ, ದೀಪ ಹಚ್ಚು ಸೇವೆ, ಅವರವರ ಒಂದು ಮನೋ ಕಾಮನೆಗಳು ನೀರು ಅವರ ಮನಸ್ಸಿನಲ್ಲಿ ಬೇಡಿಕೊಂಡಂಥ ಒಂದು ಸಮಸ್ಯೆಗಳು ಈಡೇರಿದ ನಂತರ ಅವರು ತಾಯಿ ಸನ್ನಿಧಿಗೆ ಹಲವಾರು ರೀತಿಯ ಕೋರಿಕೆಗಳನ್ನ ತೀರಿಸುವಂಥ ಒಂದು ಪದ್ಧತಿ. ಹಾಗಾಗಿ ವಿಶೇಷವಾಗಿ ಈ ಒಂದು ಸನ್ನಿಧಾನದಲ್ಲಿ ಈ ಕುಂದರಗಿಯ ಭುವನೇಶ್ವರ ಕ್ಷೇತ್ರದಲ್ಲಿ ಬಂದವರು ಯಾರು ನಗುಮುಖದಿಂದನೇ ಹೋಗ್ಯಾರ ಅಂತ ಹೇಳ್ಬೋದು. ಅಷ್ಟೇ ಹರ್ಷದಾಯಕ ಆಗಿ ಈ ತಾಯಿಯಲ್ಲಿ ನೆಲೆ ನಿಂತು ಸರ್ಪರೂಪದಲ್ಲಿ ಎಲ್ಲರ ವಿಷಯುಕ್ತ, ನಮ್ಮ ದೇಹದಲ್ಲಿ ವಿಷಯುಕ್ತ ಏನು ಅಂಶ ಇರುತ್ತಲ್ಲ, ಆ ವಿಷಯುಕ್ತ ಅಂಶವನ್ನು ಹೀರ್ಕೊಳ್ಳುವಂಥ ಒಂದು ಶಕ್ತಿ ಆ ತಾಯಿಗೆ ಐತೆ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಬಂದ ಭಕ್ತಾದಿಗಳು ಯಾವುದೇ ಸಮಸ್ಯೆಯನ್ನು ಹೊತ್ಕೊಂಡು ಅವರ ದೇಹದೊಳಗೆ ಯಾವುದೇ ಒಂದು ನಂಜಾದ್ರೂ ಕೂಡ ಆ ನಂಜು ಯಾವುದೇ ಡಾಕ್ಟ್ರಿಗಳಿಗೂ ಮಿಕ್ಕಿ ನಿಂತಾಗ ಅದನ್ನು ಆ ಒಂದು ವ್ಯಕ್ತಿನ ಇಲ್ಲಿ ಕರ್ಕೊಂಬಂದಾಗ ಅವರು ತಾಯಿಯ ಆಶೀರ್ವಾದದಿಂದ ಎಷ್ಟೋ ಜನ ಆರಾಮಾಗಿ ಹೋದಂಥ ಸಾಕಷ್ಟು ಉದಾಹರಣೆಗಳು ಈ ಕ್ಷೇತ್ರದೊಳಗೆ ಅದಾವ ಅಂತ ಹೇಳ್ಬೋದು. ಹಾಗಾಗಿ ನೀವು ಕೂಡ ಈ ಒಂದು ಕ್ಷೇತ್ರಕ್ಕೆ ಬರ್ರಿ, ಆ ತಾಯಿಯ ಆಶೀರ್ವಾದ ಪಡೀರಿ, ಆ ತಾಯಿಯ ಅಂಬ್ಲಿಯ ಔಷಧಿಯನ್ನು ಸೇವಿಸ್ರಿ. ಮತ್ತು ಪ್ರತಿ ಶುಕ್ರವಾರ ಇಲ್ಲಿ ವಿಶೇಷ ಇನ್ನೊಂದು ಏನಪ್ಪ ಅಂತಂದ್ರೆ, ಶುಕ್ರವಾರ 18, 6 ವರ್ಷ ಮೇಲ್ಪಟ್ಟವ್ರಿಗೆಲ್ಲರಿಗೂ ಅಂಬ್ಲಿ ಕೊಡ್ತಾರೆ. ಅದ್ರ ಒಳಗಿನವ್ರಿಗೆ ಯಾರಿಗೆ ಔಷಧಿ ಬೇಕಾಗಿತ್ತಪ್ಪ ಅಂತಂದ್ರೆ ತೀರ್ಥ ರೂಪದಲ್ಲಿ ಕೊಡ್ತಾರೆ. ಅದನ್ನು ಹುಣ್ಣಿಮೆ ದಿನ ತೀರ್ಥ ರೂಪದಲ್ಲಿ ಆ ತಾಯಿ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಗೆ ಕೊಡ್ತಾರೆ ಅಂತ ಹೇಳ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.